ಸರ್, ನಾನ್ ನಿಮ್ ಜೊತೆ ಮಾತಾಡ್ಸಕ್ಕಿಂತ ಮುಂಚೆ ಒಂದೇ ಒಂದ್ ಡೈಲಾಗ್ ಹೇಳ್ಬಿಡಿ ಪ್ಲೀಸ್.
<laughs> ಈ ಕ್ರೇಜಿ ಸ್ಟಾರ್ ಸೃಷ್ಟಿ ಮಾಡಿರೋದು ಈ ಜನ, ಇಷ್ಟರ ಮಟ್ಟಿಗೆ ಬೆಳೆಸಿರೋದು ಈ ಜನನೇ. ನಾ ಗೆದ್ದಾಗ ಮಾತ್ರ ಜೊತೆಗಿದ್ರು ಅನ್ಕೋಬೇಡ, ನಾವು ಸೋತಾಗೂ ಜೊತೆಗಿದ್ರು. ಈಗ ಈ ವೇದಿಕೆಗೆ ಜೊತೆಗಿರ್ತಾರೆ ಈ ಜನ.
ವಾವ್, ಅದೇ ಲುಕ್ಕು, ಅದೇ ಸ್ಟೈಲು, ಅದೇ ಮ್ಯಾನರಿಸಮ್. ನಿಜಕ್ಕೂ ಕೂಡ ನೀವೆಲ್ಲೂ ಜೂನಿಯರ್ ರವಿಚಂದ್ರನ್ ಸರ್ ಅಂತ ಅನ್ಸೋದೇ ಇಲ್ಲ, ರಿಯಲ್ ಕ್ರೇಜಿ ಸ್ಟಾರ್ ತರನೇ ಅನ್ಸ್ತೀರಾ. ಇದ್ರ ಬಗ್ಗೆ ನಮ್ಗಂತೂ ಕ್ಯೂರಿಯಾಸಿಟಿ ಇದೆ. ಸೊ ಅಂದ್ರೆ ನೀವು ಈ ಫೀಲ್ಡ್ಗೆ ಹೇಗೆ ಬಂದ್ರಿ ಅಂತ. ಅದಕ್ಕೂ ಮುಂಚೆ ಮತ್ತೊಂದು ಕ್ಯೂರಿಯಾಸಿಟಿ ಅಂದ್ರೆ ನಿಮ್ಮ ರಿಯಲ್ ಲೈಫ್ ಬಗ್ಗೆ ನಮ್ಗಿರುವಂಥದ್ದು. ಅಂದ್ರೆ ಜೂನಿಯರ್ ರವಿಚಂದ್ರನ್ ಆಗೋಕ್ಕಿಂತ ಮುಂಚೆ ನೀವೇನಾಗಿದ್ರಿ? ನಿಮ್ ಹೆಸರು ರಾಜೇಶ್ ಅಂತ ಅದೊಂದೇ ಗೊತ್ತು ನಮಗೆ, ಅದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ, ನಮ್ಮ ವೀಕ್ಷಕರಿಗೂ ಅಷ್ಟೇ. ಸೊ ನೀವು ಈ ರವಿಚಂದ್ರನ್ ಕ್ಯಾರೆಕ್ಟರ್ ಬರಕ್ಕಿಂತ ಮುಂಚೆ ರಾಜೇಶ್ ಆಗಿ ಏನ್ ಕೆಲಸ ಮಾಡ್ತಾ ಇದ್ರಿ? ನಿಮ್ಮ ಜೀವನದ ಕುರಿತು, ನೀವು ಬೆಳೆದು ಬಂದಿದ್ದ ಹಾದಿ, ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ ಸರ್ ಪ್ಲೀಸ್.
ನಾನು ಬಾದಾಮಿ ತಾಲೂಕು ಬೇಲೂರು ಗ್ರಾಮದವನು. ನನಗೆ ಮೂರು ಜನ ಮಕ್ಕಳು, ಮನೆಯಲ್ಲಿ ತಂದೆ ತಾಯಿ ಇದ್ದಾರೆ. ನನ್ನ ಕುಟುಂಬ ಒಂದು ಏಳು ಜನ, ಒಂದು ಸಣ್ಣ ಕುಟುಂಬ. ತಕ್ಕ ಮಟ್ಟಿಗೆ ಒಂದು ಬಟ್ಟೆ ಶಾಪ್ ಇದೆ ನಂದು ಪಾರ್ಟ್ ಟೈಮ್ಗೆ. ಇದು ಈ ವೃತ್ತಿ ಬಂದು ನಾನು ಹತ್ತು ವರ್ಷ ಆಯ್ತು. ಇವಾಗ ಜೂನಿಯರ್ ಅಂತ ಒಂದು ಸ್ಟೇಜ್ ಮೇಲೆ ಒಂದು ಆ್ಯಕ್ಟಿಂಗ್ ಮಾಡೋಕತ್ತಿ ಹತ್ತು ವರ್ಷ ಆಯಿತು. ಅದಕ್ಕೆ ಮುಂಚೆ ಒಂದು ಐದು ವರ್ಷ ಹಿಂದೆ ನಾನು ರವಿಚಂದ್ರನ್ ಥರ ಕಾಣ್ತಾ ಇದ್ದೆ, ಬಟ್ ಆ್ಯಕ್ಟ್ ಮಾಡ್ತಾ ಇರ್ತಿದ್ದಿಲ್ಲ. ವೇದಿಕೆ ಅವಕಾಶ ತೊಗೊಂಡಿದ್ದಿಲ್ಲ ನಾನು, ಬೇಡಪ್ಪ ನಮಗೆ ಯಾಕೆ ಬೇಕು ಅಂತ.
ಇನ್ನು ರಾಜೇಶ್ ಅವರು ಏನು ಓದಿದ್ದಾರೆ ಅಂದ್ರೆ ನಿಮ್ಮ ಎಜುಕೇಶನ್ ಬಗ್ಗೆ ಹೇಳಿ.
ಶಿಕ್ಷಣ ನಾನು ಕಲ್ತಿರೋದು ಕಡಿಮೆನೇ. ರವಿ ಸರ್ ಹಾಗೆ ನಾನು ಕೂಡ ಕಡಿಮೆ ಶಿಕ್ಷಣ ಓದಿದ್ದೇನೆ, ಬರೀ ಎಸ್ ಎಸ್ ಎಲ್ ಸಿ ಓದಿದ್ದೇನೆ. ಆದರೂ ಎಸ್ ಎಸ್ ಎಲ್ ಸಿ ಹೆಂಗೆ ಓದಿದ್ದೇನೆ ಅಂದರೆ, ಆರು ತಿಂಗಳು ಮನೆಯಲ್ಲಿ ನಾನು ಬಿಸ್ನೆಸ್ ಮಾಡ್ಕೋತಾ ಆರು ತಿಂಗಳು ಸ್ಕೂಲ್ ಹೋಗಿದ್ದೇನೆ. ಹಂಗೆ ಪಾಸ್ ಮಾಡಿಬಿಟ್ಟಿದ್ದಾರೆ ನಮಗೆ ಆ ಥರ. ಯಾಕಂದ್ರೆ ಮನೆಯಲ್ಲಿ ಒಂದು ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ನಮಗೆ ಕಡಿಮೆ. ನಾವು ಒಂಚೂರು ನಮ್ಮ ಅಪ್ಪ ಅಮ್ಮನ ಜೊತೆ ನಾವು ಕೆಲಸ ಮಾಡಿದಾಗ ಮನೆ ನಡೀತಿತ್ತು. ಆ ಥರ ಒಂದು ಸಂದರ್ಭ ಇತ್ತು. ಹೀಗಾಗಿ ನಾವು ಮುಂದೆ ಕಲೀಲಿಕ್ಕೆ ಆಗಲಿಲ್ಲ ಆಗಲಿಲ್ಲ ನನಗೆ ಮುಂಚೆಯಿಂದ ನನಗೆ ಹ್ಯಾಬಿಟ್ಸ್ ಏನಪ್ಪ ಅಂದರೆ ಆರ್ಟು, ಅಂದರೆ ಚಿತ್ರಕಲೆ ಆರ್ಟಿಸ್ಟ ನಾನು.
ಜಾಸ್ತಿ ಓದ್ಲಿಕ್ಕಾಗ.
ಈಗ ನೀವು ಕೂತಿರಲ್ಲ, ನಿಮ್ಮನ್ನೇ ನಾನು ಒಂದು ಹತ್ತು ನಿಮಿಷ ನೀವು ಹಿಂಗೆ ಕೂತ್ಕೊಂಡ್ಬಿಟ್ರೆ ನಿಮ್ಮದೇ ಚಿತ್ರ ಬಿಡಿಸಿಬಿಡ್ತಿದ್ದೆ ನಾನು. ಆ ಥರ ಒಂದು ಚಿಕ್ಕವನಿಂದ ನನಗೊಂದು ಹಾಬಿ ಅದು. ಆ ಹಾಬಿನೇ ಈಗ ನಾನು ಈ ಈ ಲೆಕ್ಕಕ್ಕೆ ತಂದು ನಿಂದಿಸುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ನಾನು ಇನ್ನೊಬ್ಬರನ್ನ ಕಾಪಿ ಮಾಡಿ ತೋರಿಸೋ ಒಂದು ಕಲೆ ಇತ್ತು, ಬಟ್ ಇನ್ನೊಬ್ಬರನ್ನೇ ನಾನು ಹೋಲ್ತೀನಿ ಅನ್ನೋದು ಅದು ನನಗೆ ಕನಸು ಮನಸ್ಸಿನಾಗ ಇದ್ದಿದ್ದಿಲ್ಲ, ಆಗ್ಬೇಕಂತೂ ಇದ್ದಿದ್ದಿಲ್ಲ. ಅದೇನೋ ದೇವ್ರ ಇಚ್ಛೆ, ತಂದೆ ತಾಯಿ ಆಶೀರ್ವಾದ, ಕರ್ನಾಟಕದ ಅಭಿಮಾನಿಗಳ ಆಶೀರ್ವಾದ, ಹಾಗೆ ನಮ್ಮ ಕ್ರೇಜಿ ಸ್ಟಾರ್ ನಮ್ಮ ಪಾಲಿಗೆ ದೇವರಾಗಿ ಅವರ ನೆರಳಾಗಿ ನಾನು ಬದುಕ್ತಾ ಇದ್ದೇನೆ. ಅವ್ರ ಹೆಸರು ಹೇಳ್ಕೊಂತ ನಾನು ದಿನ ಎರಡು ಹೊತ್ತು ಊಟ ಮಾಡ್ತಾಯಿದ್ದೇನೆ.
ಅವರ ಆಶೀರ್ವಾದ, ಕನ್ನಡ ಜನತೆ ಆಶೀರ್ವಾದ, ಹಾಗೆ ನಮ್ಮ ಆರ್ಕೆಸ್ಟ್ರಾ ಟೀಮ್ದಲ್ಲಿ ನಾನು ಹೆಚ್ಚಾಗಿ ತೊಡಗೋದು. ಇಡೀ ನಮ್ಮ ಕರ್ನಾಟಕದ ಎಲ್ಲ ಆರ್ಕೆಸ್ಟ್ರಾ ಓನರು ಪರಿಚಯ. ಅವರ ಒಂದು ಶ್ರೇಯಸ್ಸು, ಅವರ ಒಂದು ಪ್ರೀತಿ ನಮ್ಮ ಮೇಲೆ ಇದೆ. ಇಲ್ಲಿವರೆಗೂ ಜರ್ನಿ ನಂದು ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.